ಬಿತ್ತನೆ ಆಗಬೇಕಾಗಿತ್ತು. ಈಗೇನಾಗಿದೆ ಅಂತಂದ್ರೆ ಈ ಸತಿ
3 ಲಕ್ಷ
33,26,872 ಹೆಕ್ಟೇರು ಬಿತ್ತನೆ ಆಗ್ಬಿಟ್ಟೈತೆ ನಮ್ಮಲ್ಲಿ. ಜುಲೈದೊಳಗೆ ನಮಗೆ 9,610 ಟನ್ನು ಪ್ರತಿ ವರ್ಷ ಬೇಡಿಕೆ ಇರ್ತಿತ್ತು. ಈ ವರ್ಷ ನಮ್ಮದು ಬೇಡಿಕೆ ಜಾಸ್ತಿ ಆಗ್ಬಿಟ್ಟೈತೆ. ಯಾಕಂದರೆ ಬಿತ್ತನೆ 1 ಲಕ್ಷಕ್ಕಿಂತ ಹೆಚ್ಚು ಹೆಕ್ಟೇರು ಬಿತ್ತನೆ ಆಗಿರೋದ್ರಿಂದ ಕನಿಷ್ಠ ಭತ್ತ ಮತ್ತು
ಭತ್ತ 58,000 ಭತ್ತ
ಇದು ಏನು ಮೆಕ್ಕೆಜೋಳ ಸೇರಿ 85,652 ಹೆಕ್ಟೇರು ಬಿತ್ತನೆ ಹೆಚ್ಚಾಗಿದೆ. ಈ ಸತಿ ಬಿತ್ತನೆ ಹೆಚ್ಚಾಗಿದೆ. ಹೆಚ್ಚಾಗಿರೋದ್ರಿಂದ ನಮಗೆ ಗೊಬ್ಬರ ಮತ್ತು ಯೂರಿಯಾದ್ದು ಬರಬೇಕಾಗಿದ್ದು ಈಗಾಗಲೇ ನಮ್ಮದು 9,600 ಟನ್ನು ಜುಲೈದಾಗ ಬರಬೇಕಾಗಿದ್ದು, ನಾವು ಕನಿಷ್ಠ 11,252 ಟನ್ ಈಗಾಗಲೇ ನಾವು ಯೂರಿಯಾನ ತರಿಸಿದ್ದೀವಿ. 11,252 ton.
Sir, total only for urea sir,
July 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 urea July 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 urea ಗೊಬ್ಬರ ಯೂರಿಯಾ ಗೊಬ್ಬರ ಯೂರಿಯಾ ಗೊಬ್ಬರ.
urea urea ಗೊಬ್ಬರ.
ಈ ನಮ್ಮ ಇದು ಸಮಸ್ಯೆ ಇರೋದು ಅದು ಬದಲಿದೆಲ್ಲ ಸಮಸ್ಯೆ ಇಲ್ಲ, ಎಲ್ಲದೂ ಸರಿ ಇದೆ. ಅದಕ್ಕೆ ಸ್ವಲ್ಪ ಹಾಹಾಕಾರ ಅನ್ನಿಸ್ತಾ ಇದೆ. ಅದಕ್ಕೆ ನಾನು ರೈತರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ, ದಯಮಾಡಿ ಯಾರೂ ಆತಂಕ ಪಡೋದು ಬೇಡ. ಎಲ್ಲ ರೈತರಿಗೆ ವಿನಂತಿ ಮಾಡ್ಕೊಳೋದು ಇನ್ನೂ ಒಂದು ಏನಂದರೆ, ಮೊದಲನೇ ಸತ ಇಷ್ಟು ಗೊಬ್ಬರ ಹಾಕಬೇಕು ಅಂತ ಇರ್ತೈತೆ, ಎರಡನೇ ಸತ ಇಷ್ಟು ಹಾಕ್ಬೇಕಂತ ಇರ್ತೈತೆ. ರೈತರು ಏನು ಮಾಡ್ತಿದ್ರು, ಒಂದನೇ ಸತದ್ದು ಮತ್ತು ಎರಡನೇ ಸತದ್ದನ್ನು ಒಂದೇ ಸತಿ ಖರೀದಿ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ದಯಮಾಡಿ ನಮಗೆ ಆಗಸ್ಟ್ ತಿಂಗಳದೊಳಗೆ ಸಫಿಷಿಯೆಂಟ್ ಗೊಬ್ಬರ ಯೂರಿಯಾ ನಮಗೆ ಬರ್ತೈತೆ. ನನಗೆ ಈ ಸದ್ಯ ನಮಗೆ ಈಗ 29ನೇ ತಾರೀಕಿಗೆ, ಇವತ್ತೆಷ್ಟು ನಮ್ಮದು 29, ಇವತ್ತು ನಮಗೆ ಈಗಾಗಲೇ 231 ಟನ್ ಇವತ್ತಾಗಲೇ ಲೋಡ್ ಆಗಿದೆ.
29.
ಮತ್ತೆ 31/7 30 ನಾಳೆಲ್ಲ ನಾಡ್ದ 31ನೇ ತಾರೀಕಿಗೆ 800 ಮೆಟ್ರಿಕ್ ಟನ್ ನಮಗೆ ಮತ್ತೆ ರೇಕ್ ಬರ್ತಾಯಿದೆ ಮತ್ತೊಂದು. ಅದರ ಜೊತೆಗೆ 1 ಮತ್ತು 8, 1ನೇ ತಾರೀಕು 8ನೇ ತಿಂಗಳದೊಳಗೆ 1200 ಮೆಟ್ರಿಕ್ ಟನ್ ಬರ್ತಾಯಿದೆ.
3 ಮತ್ತು 8, 3ನೇ ತಾರೀಕು ಮತ್ತು 8ನೇ 3ನೇ ತಾರೀಕಿಗೆ ಮತ್ತೆ 1200 ಮೆಟ್ರಿಕ್ ಟನ್ ಕೋರಮಂಡಲ. ಇವನ್ನೆಲ್ಲವೂ ಈಗಾಗಲೇ IPL ಮತ್ತು ಕೋರಮಂಡಲ ಈಗಾಗಲೇ ನಮಗೆ ಫಿಕ್ಸ್ ಆಗಿದೆ. ಎಷ್ಟನೇ 3ನೇ ತಾರೀಕಿನೊಳಗಾಗಿ 3431 ಮೆಟ್ರಿಕ್ ಟನ್ ನಮಗೆ ಯೂರಿಯಾ ಬರ್ತಾ ಇದೆ.
3400 ಸರ್.
3431 ಟನ್ನು ಈಗಾಗಲೇ ಇವು ರೇಕ್ಗಳು ಫಿಕ್ಸ್ ಆಗಿದ್ದಾವೆ, ಟ್ರೈನ್ಗಳು ಫಿಕ್ಸ್ ಆಗಿದ್ದಾವೆ. ಅದ್ರ ಜೊತೆಗೆ ಒಂದು ಮಟೀರಿಯಲ್ ಬಂದು ರೇಕ್ ಬಂತಂದರೆ ಅದನ್ನು ಅನ್ಲೋಡು ಲೋಡಿಂಗ್ ಮಾಡೋಕ್ಕೆ 8-8 ದಿವಸ ಟೈಮ್ ಬೇಕಾಗ್ತೈತಿ.
8 ತಾಸು, 8 ಅವರ್ಸ್.
8 ತಾಸು, ಸಾರಿ 8 ತಾಸು, 8 ಅವರ್ಸು. ಈಗ ಅದಕ್ಕೆ ನಮ್ಮ DCಗಳಿಗೆ ಹೇಳಿ ಅದನ್ನು 4 ತಾಸಿನೊಳಗೆ ಲೇಬರ್ ಜಾಸ್ತಿ ಮಾಡ್ಕೊಂಡು 4 ತಾಸಿನೊಳಗೆ ಅನ್ಲೋಡ್ ಮಾಡೋಕ್ಕೆ ಈಗ ಇವತ್ತು ಆ ಪ್ರಯೋಗ ಇವತ್ತೇ ಮಾಡಿದ್ದಾರೆ. ನಮ್ಮ ಜಿಲ್ಲಾದಾಗ ಜಿಲ್ಲಾಧಿಕಾರಿಗಳು, SP, CO ಎಲ್ಲರೂ ಸೇರಿ ಹೋಗಿ, ಕೃಷಿ ಇಲಾಖೆ ಅಧಿಕಾರಿಗಳೆಲ್ಲರೂ ಹೋಗಿ ಈ ರೀತಿ. ಮತ್ತು ಅದ್ರ ಜೊತೆಗೆ ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ ಭತ್ತದ ರೇಕ್ ಬರ್ತಾ ಇದೆ. ಆ ಭತ್ತದ ರೇಕ್ ಬರೋದ್ರಿಂದ ಈ ಯೂರಿಯಾ ರೇಕ್ ಬಂದದ್ನಾಗ ಅದಕ್ಕೆ ಪ್ಲೇಸ್ ಮಾಡಿಕೊಡೋಕೆ ನಮ್ಗೆ ಸ್ವಲ್ಪ ತೊಂದರೆ ಆಗೋದ್ರಿಂದ ಭತ್ತದ ರೇಕಿಗೆ ಸ್ವಲ್ಪ ಹೋಲ್ಡ್ ಮಾಡೋಕ್ಕೆ ಹೇಳಿದ್ದೀವಿ. ಯೂರಿಯಾಗೆ ಹೆಚ್ಚು ಅವಕಾಶಗಳನ್ನು ಕೊಡಬೇಕು ಅಂತ.
ಅಕ್ಕಿ ಲೋಡ್
ಅಕ್ಕಿ ಲೋಡು, ಅಕ್ಕಿದು ಸಾರಿ ಅಕ್ಕಿ ಭತ್ತ ಅಲ್ಲ ಅಕ್ಕಿ.
PDS. PDS.
ಹಾಂ, ಸ್ವಲ್ಪ ಸ್ವಲ್ಪ ಟೈಮ್ ತೊಗೊಂಡು ಇದು ಬರಲಾರ ಟೈಮ್ದೊಳಗೆ, ಇದು ಬರೋ ಟೈಮ್ದಾಗ ಅದನ್ನು ತೊಗೊಂಡು ಅದನ್ನು ಮಾಡೋದು. ಈಗ ಸದ್ಯ ನಮ್ಗೆ ರೈತರಿಗೆ ಇದನ್ನು ಫಿಲ್ಫಿಲ್ ಮಾಡೋದ್ರಿಂದ ಈ ರೀತಿ ಮಾಡಬೇಕಂತ ನಿರ್ಧಾರವನ್ನು ಮಾಡಿದ್ದೀವಿ. ಮಾಡಿ ಈಗ ಅಧಿಕಾರಿಗಳಿಗೆ ಒಂದು ಆಗಸ್ಟ್ನಲ್ಲಿ ನಮ್ಗೆ 10,000 ಇದೆ, ಅಂದರೆ 7,000.
ಆಗಸ್ಟ್ನಲ್ಲಿ ಬೇಡಿಕೆ ಎಷ್ಟಿತ್ತು?
ಅದು ನಿಜವಾಗ್ಲೂ 7,000 ಅಲ್ಲ,
10,000 ಪ್ರತಿ ತಿಂಗಳು 10,000.
7,000 ಚಿಲ್ಲರೆ ಅಂದರೆ 10,000. ನಾವು ಆಗಸ್ಟ್ದೊಳಗೆ ನಮಗೆ ಮೇಜರ್ ಬೇಡಿಕೆ ಇರೋದು. ಅದಕ್ಕೆ ಈಗ ನಾನು ಸಂಬಂಧಪಟ್ಟಂಥ
ಸಚಿವರು.
ಸಚಿವರ ಜೊತೆಗೆ ನಾನು ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಅದು ಹೆಚ್ಚುವರಿ ಬೇಡಿಕೆಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಈಗ 3,000 ಬರೋದ್ರಿಂದ ನಮಗಿನ್ನೂ 7,000 ಬೇಕಾಗುತ್ತೆ ಆಗಸ್ಟ್ ತಿಂಗಳೊಳಗೆ. ಹೀಗಾಗಿ ನಮಗೆ 7,000ದ್ದು ನಾವು ಅಡ್ವಾನ್ಸ್ ಆಗಿ ಕೊಡಿ ಅಂತ ವಿನಂತಿಯನ್ನು ಮಾಡಿ, ಯಾವುದೇ ಕಾರಣಕ್ಕೂ ರೈತರಿಗೆ ಆತಂಕ ಆಗಲಾರ್ದ ರೀತಿಯೊಳಗೆ, ರೈತರಿಗೆ ತೊಂದರೆ ಆಗಲಾರ್ದ ರೀತಿಯೊಳಗೆ ನಾವು ರೈತರ ಜೊತೆಗಿದ್ದೀವಿ, ರೈತರ ಪರ ಇದ್ದೀವಿ. ದಯಮಾಡಿ ರೈತರು ನಿಮ್ಮ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ, ಯಾವುದಕ್ಕೂ ಆಸ್ಪದ ಕೊಡಬೇಡಿ. ಇವತ್ತು ಸಿಗೋದು ನಾಳೆ ಸಿಗ್ತೈತಿ. ಇವತ್ತು ನಿಮಗೆ ಇವತ್ತು ಸಿಗಲಿಲ್ಲ ಅಂದ್ರೆ ನಾಳೆ ಅಂತೂ 100% ಸಿಗ್ತೈತಿ. ಅದನ್ನು 100ಕ್ಕೆ 100 ನಾವು ಭರವಸೆ ಕೊಡ್ತೀವಿ. ಅದಕ್ಕೆ ಎಲ್ಲ ತಾಲೂಕಿನ ಅಧಿಕಾರಿಗಳಿಗೆ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಈಗ ಅವ್ರಿಗೆ ಒಂದು ಪ್ರತಿ ದಿವಸ ಅವರು ಪ್ರತಿಯೊಂದು ಅಂಗಡಿಗೆ ಪ್ರತಿಯೊಂದು ಏರಿಯಾದೊಳಗೂ ಭೇಟಿಯನ್ನು ಕೊಡಬೇಕು. ಯಾರಾದರೂ ಹೆಚ್ಚು ರೇಟಿಂಗ್ ಮಾಡಿದರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಈಗ ಅದಕ್ಕೆ ಡಿಸ್ಟಿಕ್ಕಿನಿಂದ ಅಧಿಕಾರಿಗಳನ್ನು ನೋಡಲ್ ಆಫೀಸರನ್ನು ನೇಮಕ ಮಾಡ್ತಾಯಿದ್ದೀನಿ. ಆ ನೋಡಲ್ ಆಫೀಸರ್ ಮೇಲೆ ಮೂವರು ಅಧಿಕಾರಿಗಳು, ಒಂದು DC, SP ಮತ್ತು CO, ಇವರು ಎಂಟೈರ್ ಜಿಲ್ಲೆಗೆ ಅಧಿಕಾರಿಗಳಾಗಿ ಕೆಲಸ ಮಾಡೋದು. ಮತ್ತು ಅದರ ಜೊತೆಗೆ ಭಾಳ ಮುಖ್ಯವಾಗಿದ್ದು ಬೇರೆ ನಾವು ಲೈಸೆನ್ಸ್ ರದ್ದು ಮಾಡೋಂಗಿಲ್ಲ, ಲೈಸೆನ್ಸ್ ಜೊತೆಗೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ಕನ್ನು ಮಾಡ್ತಾಯಿದ್ವಿ. ಯಾರು ಜಾಸ್ತಿ ರೇಟಿಂಗ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಯಾರಾದರೂ ಮಟ್ರಿಯಲ್ಲು ಸ್ಟಾಕ್ ಇಟ್ಕೊಂಡು ರೈತರಿಗೆ ಕೊಡಲಾರ್ದೆ ಇದನ್ನು ಮಾಡ್ತಾಯಿದ್ದಾರೆ, ಅಂಥವ್ರ ಮೇಲೆ ನಿಗಾ ಇಡ್ತೀವಿ. ಬರೀ ಲೈಸೆನ್ಸ್ ಈಗ ನಾವು ನಮ್ಮೆಲ್ಲ ಸೊಸೈಟಿಗಳಿಗೆ ಕೊಟ್ಟಿದ್ದೀವಿ. ಈಗ ನಾಳೆಯಿಂದ ನಾವು ಎಲ್ಲ ಡೀಲರ್ಸ್ಗೂ ಕೊಡೋಂಥ ಕೆಲಸ ಮಾಡ್ತೀವಿ. ಆ ಡೀಲರ್ಸು ಒಂದೇ ಒಂದು ತಪ್ಪು ಮಾಡಿದರೆ ಯಾರು ಇನ್ಫ್ಲೂಯೆನ್ಸು ನಡೆಯಂಗಿಲ್ಲ, ಯಾರಿಗೆ ಹೇಳಿದ್ರು ಕೇಳಂಗಿಲ್ಲ, ಯಾರ ಮಾತನ್ನು ಕೇಳೋಂಥ ಪ್ರಶ್ನೆ ಇಲ್ಲ. ನಾವು ಇಲ್ಲಿವರೆಗೆ ಡೀಲರ್ಸ್ಗೆ ಕೊಟ್ಟಿಲ್ಲ, ಅತಿ ಹೆಚ್ಚು ಕೊಟ್ಟಿದ್ದು ಸೊಸೈಟಿಗಳಿಗೆ ಕೊಟ್ಟಿದ್ದೀವಿ. ಅಲ್ಲೊಂದು ಇಲ್ಲೊಂದು ಎಲ್ಲಿ ನಮ್ಮ ಸೊಸೈಟಿ ಇಲ್ಲ ಅಲ್ಲಿ ಡೀಲರ್ಸ್ ಕೊಡೋಂಥ ಕೆಲಸ ಮಾಡಿರೋದು. ಅದು ಯಾರಂತನೂ ಇವತ್ತಿನ ನಾವು ಮಾಹಿತಿ ತಗೊಂಡಿದ್ದು. ಅದಕ್ಕೆ ನಮ್ಮಲ್ಲೇ ನಮ್ಮ ಜಿಲ್ಲೆ ಒಳಗೆ ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡಲಾರದ ರೀತಿ ಒಳಗೆ ಕೆಲಸವನ್ನು ಮಾಡಲಿಕ್ಕೆ ಹೇಳಿದ್ವಿ.